ಬನ್ನಿ ನಮಸ್ತೆ ನಾನು ಜಯರಾಜ ನಾಯ್ಡು ನಮ್ಮ ಆಶ್ರಮದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಲವತ್ತೈದು ವರ್ಷಗಳ ನಂತರ ಅವರ ಸಹೋದರ ಸಿಕ್ಕಿರ್ತಕ್ಕಂಥ ಒಂದು ವಿಚಿತ್ರವಾದ ಒಂದು ಅದರಲ್ಲೂ ಹೆಮ್ಮೆ ಪಡಬೇಕು ಅದರಲ್ಲೂ ಬ್ರ ಅವರ ಸಹೋದರ ಪಾಪ ಸರ್ ನಿಮ್ಮ ಹೆಸರು ಏನಂದ್ರಿ दिवाಕರ್ ರವಿ दिवाಕರ್ ನೀವು ಎಕ್ಸ್ ಆರ್ಮಿ ಎಕ್ಸ್ ನೇವಿ ನೆವಿ ಸರ್ ಇದು ಇವ್ರು ನಿಮ್ಮ ಬ್ರದರ್ ಅಂತೇಳಿ ನೀವು ಫೈಂಡ್ ಔಟ್ ಏನ್ ಮಾಡ್ತೀರೋ ಅವರನ್ನ ನಂದು ರೆಕಾರ್ಡ್ ಇದೆ ಅವನು ತಂದೆ ತಾಯಿ ಹೆಸರು ಹೇಳ್ತಾನೆ ಅವನು ಆ ವಿಡಿಯೋದಲ್ಲಿ ಆ ಆ ಇವಗ್ಲು ಕರೆದ ಅವನು ಇಲ್ಲಿ ಕೇಳಬಹುದು ಸರ್ ನಿಮ್ಮ ಬ್ರದರ್ ಸಿಕ್ಕಿದ್ರೆ ನನಗೆ ಸಂತೋಷ ಹೇಳಿದೆ ನಂದು ಎಸ್ ಎಸ್ ಎಲ್ ಸಿ ಬುಕ್ ಇದ್ದು ಕಾಪಿ ಇದೆ ಅದರಲ್ಲಿ ನನ್ನ ತಂದೆ ತಾಯಿ ಹೆಸರು ಇದೆ ಹಾ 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 ಆ ಬೊಳಿಕಲಾ ದೇರ್ಲಾವ್ ಮಾಡಾವು ಕೇಯೂರು ಪುತ್ತೂರು ಹೇಳಿದನಲ್ಲ ಅದೆಲ್ಲ ಇದೆ ಅದರಲ್ಲಿ ಹಾಗಾಗಿ ನೀವು ಅವನ್ನ ಓನ್ಲಿ ಇಸ್ ಎ ವಿತ್ ಒಂದು ಲೈವ್ ವಿಡಿಯೋ ನೋಡಿಕೊಂಡು ಹೌದು ಆ ವಿಡಿಯೋ ಹೇಗೆ ಸಿಗುತ್ತೆ ನಿಮಗೆ ಅದು ಹೀಗೆ ವೈರಲ್ ಆದ್ದು ಯಾರೋ ಊರಿಂದ ಫೋನ್ ಮಾಡಿ ತಮ್ಮನಿಗೆ ತಿಳಿಸಿ ತಮ್ಮ ನನಗೆ ತಿಳಿಸಿ ನಾನು ಇಮಿಡಿಯೇಟ್ ಆಗಿ ಒಂದು ನೋಡಿದೆ ನನ್ನ ನೋಡಿ ಆ ದಿವಸ ಅವನು ರೆಕಗ್ನೈಸ್ ಮಾಡಿದ್ದ ನನ್ನನ್ನು ನಾನು ಯಾವುದಕ್ಕೆ ಇದು ಖುಷಿ ಪಡ್ತಾ ಇದ್ದೀನಿ ಅಂತಂದರೆ ಆ ನಲವತ್ತೈದು ವರ್ಷದವ್ರು ನೀವು ಹುಡುಕ್ತಾ ಇದ್ರಿ ಆದರೂ ಅವ್ನು ಸಿಕ್ಕಿದೆ ಅಂದಾಗ ಖುಷಿಯಲ್ಲಿ ನೀವು ಎಷ್ಟು ನಮ್ಮ ಹತ್ರ ಬರ್ತೀರ ನೀವು ನಾವು ನಿಮ್ಮನ್ನು ಅಲೋ ಮಾಡಲ್ಲ ನಾವು ನಂಬೋದೇ ಇಲ್ಲ ನೀವು ನಲವತ್ತೈದು ವರ್ಷ ಅಂದಾಗ ನನಗೆ ನಗು ಬರುತ್ತೆ ಸರ್ ನೀವು ಇಲ್ಲಿ ಕಾಲ್ ಮಾಡಿದಾಗ ಬಂದು ಸರ್ ನಮ್ಮ ಬ್ರದರ್ ನಾನೇ ಸರ್ ಇದು ತಮಾಷಾ ಅಂತ ಕೇಳಿದೆ ನಾನು ಅಷ್ಟಲ್ಲ ಆದಮೇಲೆ ನೀವು ಪುತ್ತೂರಿಗೆ ಹೋಗಿ ಪುತ್ತೂರು ಮೂಲಕ ತಿಪ್ಪು ಸ್ಟೇಷನ್ ಅವ್ರಿಗೆ ಹೇಳಿ ಅಲ್ಲಿಂದ ಲೆಟ್ರ್ ತಗೊಂಡು ಬಂದಿದ್ದೀರಾ ಹೌದು ಶಾ ತಿಳಿಸಿ I hmm. ah. yeah, do you like? hmm. Hmm. Hmm.

ಸರ್ ನೀವು ಬಂದ್ಬಿಡಿ ಈ ಕಡೆಗೆ ನೀವು ಸರ್ ನೀವು ಹೋಗಿ ಪ್ರಯತ್ನ ಅಲ್ಲ ಸೇರ್ಪಡಿ ಸರ್ ಅವ್ರಿಗೆ ಹಾಂ ಹಾಂ ನೀವು ಆ ಕಡೆಗೆ ಹಾಂ ನೀವು ಆ ಕಡೆ ಸರ್ ಇವ್ರು ಯಾರು ಇವ್ರು ಯಾರು ನಮ್ಮ ಅಣ್ಣ ಅಲ್ಲ ಅಣ್ಣ ಅಲ್ಲ ಅಣ್ಣ ಅಣ್ಣ ಅಂತ

ಒಂದು ಲೈವ್ ಸೋಷಿಯಲ್ ಮೀಡಿಯಾ ಏನ್ ಪವರ್ ಇದೆ ಅನ್ನೋದಕ್ಕೆ ಇದೇ ಒಂದು ಅದೇ ಅದೇ ನಾವು ಕರೆಕ್ಟಾಗಿ ಆಗಿ ಯುಟಿಲೈಸ್ ಮಾಡ್ಕೊಂಡ್ರಿ ಮೀಡಿಯಾ ಯಾವ ತರ ಬೇಕಾರು ಅದನ್ನ ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೊಂಡ್ರೆ ಈ ತರ ಸಿಗ್ತಾರೆ ಹೋಗ್ತೀರಾ ಅವ್ರ ಜೊತೆಗೆ ಎಲ್ಲಿಗೆ ಹೋಗ್ತೀರಾ ಹೋಗಿ ಮತ್ತೆ ಹೆಂಡತಿ ಮಕ್ಕಳು ಎಲ್ಲಿದ್ದಾರೆ ಮದುವೆನೇ ಆಗಿಲ್ಲ ಸುಳ್ಳು ಹೇಳಬಾರ್ದು ಆಗಿಲ್ಲ ನೋಡಿ ಹೇಳ್ತಾ ಇಲ್ವಾ ಅಣ್ಣಲ್ಲಿ ಆಗಿಲ್ಲ ಅಂತೆಲ್ಲ ಮತ್ತೆ ಹೆಸರು ಏನು ಹೆಂಡತಿ ಹೆಸರು ಹೆಸರು ಇಲ್ಲ ಹೆಸರು ಮದುವೆ ಆದ್ರಲ್ಲ ಪರಮೇಶ್ವರಿ ಅಂತ ಯಾಕೆ ಹೇಳಿದ್ ನೀನು ಪರಶೋ ಪರಮೇಶ್ವರಿನ ನಮ್ಮ ತಂದೆ ತಾಯಿ ಏನು ತಂದೆ ತಾಯಿಗಳೆ ರಮಣನ ಲೈ ಪರಮೇಶ್ವರ ಅಂತ ಅವ್ರು ಹೇಳ್ದು ಏನಿರಕ್ಕೆ ಹಂಗೇ ಅಂದೆ ಓಕೆ ನನ್ನ ಸರ್ಟಿಫಿಕೇಟ್ ನಲ್ಲಿ ಇದೆ ಎಸ್ ಎಸ್ ಎಲ್ಸಿ ಬುಕ್ ಇದ್ರು ನೋಡಿ ನಿಮ್ಮ ಜೊತೆ ಕಳಸರ್ತಕಂತದ್ದು ನೀವು ಇಲ್ಲಿ ಬರ್ದು ಬರಕೊಂಡಿದಿರಾ ಸ್ಟೇಷನಿಂಗ್ ಲೆಟರ್ ಬರ್ಕೊಂಡಿದಿರಾ ಸ್ಟೇಷನ್ ಅವರು ನನಗೆ ಕೊಟ್ಟಿದ್ದಾರೆ ಅವತ್ತು ಸಮೇತ ಸ್ಟೇಷನ್ ಅವರು ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸರ್ ನಾನು ಕೂಡ ಬರೆದಿದ್ದೀನಿ ನಿಮ್ದು ಲಾಸ್ಟ್ ಅಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಲಾಸ್ಟ್ ಇಲ್ಲವೆಂದು ಆಸರೆ ಫೌಂಡೇಶನ್ ಲಗ್ಗೆರೆ ಬೆಂಗಳೂರು ರಾಷ್ಟ್ರ ಸುರಕ್ಷಿತ ಕಳಿಸಿದ ರಾಮಚಂದ್ರ ಬಿನ್ ರಾಮಣ್ಣ ರೈ ಇವರು ಬಿಡುಗಡೆ ಮಾಡಿಸಿಕೊಳ್ಳಲು ಪತ್ರಕಾಯ ಕೋರೋ ಬಗ್ಗೆ ಟ್ರಿಪ್ಟೂರ್ ಅವರಿಗೆ ಮೇಲ್ಕಂಡ ವಿಷಯಕ್ಕೆ ದಿ ದೆರ್ಲಾ ರಾಮಣ್ಣ ರೈ ಮತ್ತು ದಿವಾಂಗತ ಬೋಳಿಮಕ್ ಬೋಳಿಕಳ್ಳ ಪರಮೇಶ್ವರ ದಂಪತಿಗಳು ಒಟ್ಟು ಒಂಬತ್ತು ಜನ ಮಕ್ಕಳು ಹೌದು ಇವನು ಸೇರಿ ಇವ್ರನ್ನ ಎಷ್ಟೇ ಅದರಲ್ಲಿ ಸೀಕ್ವೆನ್ಸ್ ಹಾಕಿದ್ದೀನಿ ನಾನು ಯಮುನಾವರು ನೀವು ಅಣ್ಣ ಹೆಸರು ಹೇಳಿ ನೋಡಣ್ಣ ಯಾರ್ಯಾರು ಫಸ್ಟ್ ಯಾರು ಅಲ್ಲ ಮೋಹಿನಿ ಶೆಟ್ಟಿ ಓಹೋ ಗಂಡು ಮಕ್ಕಳ ಬಗ್ಗೆ ಆ ಗಂಡು ಮಕ್ಕಳ ಬಗ್ಗೆ ಮತ್ತೆ ದಿವಾಕರ ಏನಪ್ಪ ನಾನು ರಾಮಚಂದ್ರ

ನಂಬಿದ್ರೆ ಇದು ಅದೇ ಅದನ್ನ ನೋಡಿ ನಂಬಿದೆ ಅಷ್ಟೇ ಗುರುತು ಸಿಕ್ಕಿದೆ ಗುರುತ ಸಿಕ್ಕಿದೆ ಗಡ್ಡೆ ಎಲ್ಲ ಇದ್ರು ಕೂಡ ಗುರುತು ಸಿಕ್ಕಿದೆ ನಿಜವಾಗ್ಲೂ ನಿಂತ ಅಣ್ಣ ತಂಬ್ರು ಇರ್ತಾರ ಸರ್ ನಮ್ಮ ತಾಯಿದು ರಕ್ತ ಅದು ದೇವ್ರು ನಿಮ್ಮನ್ ಚೆನ್ನಾಗಿಟ್ಟಿರಲಿ ಸರ್ ದೇಶ ಸೈನಿಕ ಅಂತ ಹೇಳ್ತಾ ಇದು ರಿಯಲಿ ಸರ್ ಇದು

ನಾನು ಯಾ ಸರ್ ನಾನು ಹೆಣ್ಣು ಹೊರಕ್ಕೆ ಬಂದವನು ಸರ್ ಹಿಂದಾದ್ರೆ ಮುಂದೆ ಯಾರು ಬಂದರೂ ಸೇಟ್ಕೊಡ್ತೀನಿ ಬಟ್ ಇದಾರೆ ಬನ್ನಿ ಅಂತ ಕರೆದ್ರೆ ಮಕ್ಕಳೇ ಬರ್ತಾ ಇಲ್ಲ ಸರ್ ಅಂಥದ್ರೆ ಅಣ್ಣ ತಮ್ದರು ಇಂಥ ಈ ವಿಡಿಯೋಗಳು ನೋಡಿದಾಗ ಗೊತ್ತಾಗ ಸರ್ ಅಣ್ಣ ತಮ್ದು ಬಾಂಧವ ಏನಂತ ಫಿಲಮಲ್ಲಿ ನೋಡ್ತಾ ಇದ್ದೀವಿ ಇಷ್ಟು ದಿನ ನಾವು ಥ್ಯಾಂಕ್ ಯು ಸರ್ ಅಯ್ಯೋ ಸರ್ ದೇವ್ರು ಒಳ್ಳೇದು ಮಾಡಲಿ ಹ್ಞೂ ಮನೆಗೆ ಹೋಗಿ ಆರಾಮಾಗಿರು ಆಯಿತು ಎಷ್ಟು ಜನ ಇದ್ದಾರೆ ಸರ್ ಅಂತರ ಎಷ್ಟು ಜನ ಇದ್ದಾರೆ ಎಷ್ಟು ಜನ ಇದ್ದಾರೆ ಸರ್ ಅಂತ ಡ್ಯೂಟಿ ಹಂಗಿದ್ರೆ ಯಾಕೆ ಸರ್ ಇವೆಲ್ಲ ಬರ್ತಾ ಇದ್ವು ಆ ಥರ ಡ್ಯೂಟಿ ಅಂದಿದ್ರು ಎಲ್ಲರು ಇವತ್ತು ಕೂಡ ಕುಟುಂಬ ಎಷ್ಟು ನೋಡ್ಬೋದಾಗಿತ್ತು ನಾವು

ತಪ್ಪು ಗಿಪ್ಪು ಮಾಡಿದ್ರೆ ಸರಿ ಮಾಡಿದ್ರೆ ನೋಟ್ ತರಷ್ಟೇ ಈಗ ನೀವು ಅದನ್ನ ಇದನ್ನ ನೀವು ತಿಪ್ಟು ತರ ಕೇಳಿದ್ರಲ್ಲ ಮತ್ತೆ ಹೇಳಿಲ್ಲ ಬೇಡ ನೀವು ಇಟ್ಕೊಳ್ಳಿ ನಿಮ್ಮ ಮೇಲೇನೇ ಬಿಟ್ಟಿದ್ದಾರೆ ಅಲ್ಲಾ ಇದನ್ನ ನೋಡಿ ಇದು ನೀವು ಕೊಟ್ಟಿದ್ದು ಕೊಟ್ಟಿದೊಂದು ಲೆಟರ್ ಜರಕ್ಸು ಹಾ ಇದು ನಿಮ್ಮದು ಸ್ಟೇಷನ್ ತಂದಿದ್ದು ಹೌದು ನಿಮ್ಮ ದಾಖಲೆಗೋಸ್ಕರ ಇದನ್ನ ನಾವು ಕೊಟ್ಟಿರ್ತೀವಿ ನಿಮ್ಮ ಹತ್ರ ಇಟ್ಕೊಂಡಿರಿ ಓಕೆ ಒಂಬತ್ತಾರು ಇದಿದೋ 12 12 ಇದು ವಾಪಸ್ ಕೊಟ್ರಲ್ಲ ಇದು ಸೇವ್ ಆಗಾ ಇದು ಸೆಕೆಂಡ್ ಒನ್ ಬರೆದ್ರು ಆ ಸರಿಗ ನಾನು ಒಂದು ಕೊಟ್ಟದಲ್ಲ ಇದು ಆಟೋ ಇದು ಏನ್ ಕಾರ್ ಕೂರ್ತಾರ ಅವರು ಇದು ನೋಡಿದಾಗ ಹೆಲ್ತ್ ಇಶ್ಯೂಸ್ ಇಲ್ಲ ಆಲ್ರೆಡಿ ಅಂದ್ರೆ ಅವರಿಗೆ ಈ ಕಾಲ್ಗಳು ಸ್ವಾಧೀನ ಕಳ್ಕೊಳ್ತಾ ಇದಾವೆ ಅಂದ್ರೆ ಅವರು ರೋಡಲ್ಲಿ ಇದ್ದು ಊಟ ಇಲ್ದನೆ ಆ ತರದ ಪರಿಸ್ಥಿತಿ ಆಗಿ ಎದ್ದು ಒಳಕಾಗ್ದಾನೆ

ಸರ್ ಬರೀ ನಿಮಿಷ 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 ಇರೋ ಇರೋ ಮಾಡ್ತೀವಿ ಬಿಡು ಅದಕ್ಕೆ ಬಿಡಿ ಬ್ಯಾಗ್ ಉಂಟು ಆ ಬ್ಯಾಗ್ ಮಾಡ್ತೀವಿ ಮಾಡು ಒಂದು ನಿಮಿಷ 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 ಒಂದು ನಿಮಿಷ ನಿಮಿಷ ಅಲ್ಲೇ ಡೈಪರ್ ಇದೆ ಡೈಪರ್ ಇದೆ ಬ್ಯಾಗ್ ಹೋಳು ಇಡಿಯಾ ಹೋಳು ಇಲ್ಲಿಂದ ಇಲ್ಲಿಂದ ಸ್ವಲ್ಪ ಒಂದು ನಿಮಿಷ ಒಂದು ನಿಮಿಷ ತಡ್ರಿ ಒಂದು ನಿಮಿಷ ತಡ್ರಿ ಖುಷಿ ತರ್ಕಳಕ್ ಆಗ್ತಲ್ಲ ಅವ್ರಿಗೆ ಇಡ್ಕಡೆ ಬನ್ನಿ ಮಾಡ್ಕೋರ್ಸಿ ಆರಾಮ್ ಮಾಡೋಲ್ಲ ಕುಳ್ಳಲ್ಲ ಬನ್ನಿ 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 ಪಜ್ಜಾಯ ಪುಡಿ ಬನ್ನಿ मेल लगा मेल कर एड कर ला हाँ एड कर ला हाँ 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 ये त, ये गुप्ता रे ये गुप्ता रे हाँ ये गुप्ता रे हाँ नोटी नोटी वो किधर गयी है हो गई हाँ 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 एस एस वो की वो वो लड़ाई इंग्लिश इति इत्तो की हाँ

ಆ ಅವತ್ತಿಂದ ಧನ್ಯವಾದಗಳು ಒಂದು ಆ ವೀಡಿಯೋನ ಯಾರು ಶೇರ್ ಮಾಡಿದರು ಯಾರು ವೈರಲ್ ಮಾಡಿದರು ಅವರಿಗೊಂದು ಥ್ಯಾಂಕ್ಸ್ ಹೇಳ್ಬೋದಾ ನೀವು ಹಾಂ ಹೆಂಗೆ ಕಡಬುಡಿತು ತೊಳಗೆ ಕನ್ನಡ ಕನ್ನಡ ಅವರೆಲ್ಲ ತೊಗಿನವರು ಎಸ್ ಎಸ್ ಇರಲಿ ನನಗೆ ಕಳಿಸಿ ಆ ವೀಡಿಯೋ ನನಗೆ ನನ್ನ ತಮ್ಮನನ್ನು ಗುರುತಿಸಿಕೊಟ್ಟದ್ದಕ್ಕೆ ಧನ್ಯವಾದಗಳು ನೋಡಿ ಯಾರು ಹಾಕಿದ್ರು ಬಂದೆಯವ್ರಂತ ಅಣ್ಣ ಅಂತ ಸೈನಿಕನಿಗೆ ನಿಜವಾದ ಅರ್ಥ ತುಂಬಿಸೋರು ಸರ್ ನೀವು ಇವತ್ತು ಮಾಜಿ ಸೈನಿಕನಾಗಿ